ಆ ಮಾಕಳಿ ಗ್ರಾಮ ಪಂಚಾಯತಿ ಹಾಲಿ ಅಧ್ಯಕ್ಷರು ಅವರ ಮಗನ ವೆಂಡರ್ ಖಾತೆಗೆ, ಮಂಜುನಾಥ್ ಎಂ ಎಸ್ ಅಧ್ಯಕ್ಷರ ಮಗನಾದ ಮಂಜುನಾಥ್ ಎಂ ಎಸ್ ರವರ ಖಾತೆಗೆ ನಲವತ್ತೇಳು ಲಕ್ಷ ಹಣನ ಅವರ ಅವ್ರ ಖಾತೆಗೆ ವರ್ಗಾವಣೆ ಮಾಡಿದ್ದಾರೆ. ಒಂದನೇ ತಾರೀಕು ಧರಣಿ ಕುತ್ಕೊಳ್ತೀನಿ. ಏನ್ ಇವರು ಖಾತೆಗೆ ಏನು ಜಮಾ ಆಗಿದೆಯೋ ಅಧ್ಯಕ್ಷರ ಮಗನ ಖಾತೆಗೆ, ಅದು ಸರ್ಕಾರಕ್ಕೆ ಆಗಿರೋ ನಷ್ಟ ಅಂತ ಪರಿಗಣಿಸಿ ಆ ಹಣನ ಸರ್ಕಾರದ ಖಜಾನೆಗೆ ವಾಪಸ್ ಮಾಡಬೇಕು. ಇವರು ಭ್ರಷ್ಟಾಚಾರದ ಪಿತಾಮಹಗಳು ಮಹಾಗಳು. ಇವರು ಯಾರು ಅಧಿಕಾರಿಗಳು ಏನಿದಾರೋ ಮೇಲಧಿಕಾರಿಗಳು, ಇವರು ಭ್ರಷ್ಟಾಚಾರದ ಪಿತಾಮಹ.
karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅವರು ಸದಸ್ಯರಾಗಿದ್ದ ಅವಧಿ ಮತ್ತು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಅವರ ಮಗನ ವೆಂಡರ್ ಖಾತೆಗೆ ನರೇಗಾ ಸಾಮಗ್ರಿ ವೆಚ್ಚ ಹದಿನೈದೇ ಹಣಕಾ ಹದಿನೈದನೇ ಹಣಕಾಸು ಆಯೋಗದ ಖರ್ಚು ವೆಚ್ಚಗಳನ್ನು ಆ ಸರ್ಕಾರದ ನಿಯಮವನ್ನ ಉಲ್ಲಂಘಿಸಿ ಅವರ ಅಕ್ರಮವಾಗಿ ಅವರ ಖಾತೆಗೆ ಹಣನ ವರ್ಗಾವಣೆ ಮಾಡಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಒಂದು ಆ ಆದೇಶನ ಹೊರಡಿಸಿದೆ. ಯಾವುದೇ ಕಾರಣಕ್ಕೂ ಆ ಪಂಚಾಯಿತಿನಲ್ಲಿ ಯಾರು ಪ್ರತಿನಿಧಿಸಿ ಗೆದ್ದಿರ್ತಾರೋ ಅವರ ಸದಸ್ಯರಿರ್ತಾರೋ ಅವರ ಮಕ್ಕಳುಗಳಾಗ್ಲಿ, ಹೆಂಡತಿಗಾಗ್ಲಿ, ಗಂಡನ್ಗಾಗ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರದಿಂದ ಬಿಡುಗಡೆ ಆಗುವಂತ ಹಣದಿಂದ ಜರುಗುವಂತ ಕಾಮಗಾರಿಗಳ ಸಾಮಗ್ರಿ ವೆಚ್ಚ ಇರ್ಬೋದು, ಇನ್ನಿತರ ಯಾವುದೇ ಇದ್ರು ಅವರ ಇದಕ್ಕೆ ಹೋಗ್ಬಾರ್ದು ಅಂತಂತೇಳಿ ಒಂದು ಆದೇಶನ ಹೊರಡಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾದ P D O Srinivasu, NREGA engineer ಆದ ಮಹಾದೇವು, ಮತ್ತೆ ಆ ಹದಿನೈದನೇ ಹಣಕಾಸು ಆಯೋಗದ ಪಿ ಆರ್ ಡಿ ಇಂಜಿನಿಯರ್ಗಳಾದ ಮಧುಸೂದನ್ ಮತ್ತೆ ಶ್ರೇಯಸ್ ಅವರು, ಆ ಅವರು ಗೊತ್ತಿದ್ದು ಗೊತ್ತಿದ್ದು ಅವರು ಅಧ್ಯಕ್ಷರ ಮಗ ಇವನು ಅಂತ ಗೊತ್ತಿದ್ದು ಗೊತ್ತಿದ್ದು ಮಂಜುನಾಥ್ ಎಂ ಎಸ್ ಅಧ್ಯಕ್ಷರ ಮಗನಾದ ಮಂಜುನಾಥ್ ಎಂ ಎಸ್ ರವರ ಖಾತೆಗೆ ನಲವತ್ತೇಳು ಲಕ್ಷದ ನಲವತ್ತೇಳು ಲಕ್ಷ ನಲವತ್ತೇಳು ಲಕ್ಷ ಹಣನ ಅವರ ಇದಕ್ಕೆ ವರ್ಗಾವಣೆ ಮಾಡಿ ಅವರ ಅವ್ರ ಖಾತೆಗೆ ವರ್ಗಾವಣೆ ಮಾಡಿದ್ದಾರೆ ನರೇಗಾ ಸಾಮಗ್ರಿ. ಅದರಲ್ಲಿ ಇಂಪಾರ್ಟೆಂಟ್ ಅಂತ ಅಂತಂದ್ರೆ ಸಂಜೀವಿನಿ ಶೆಡ್ಡು ನಿರ್ಮಾಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನ ಜಿ ಪಿ ಎಸ್ ಮಾಡ್ತಾರೆ. ಎರಡ್ ಸಾವಿರದ ನಂಜಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಿ ಪಿ ಎಸ್ ಮಾಡಿ ಆ ಎನ್ ಎಂ ಆರ್ ತೆಗೆದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎನ್ ಎಂ ಆರ್ ತೆಗೆದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಎನ್ ಎಂ ಆರ್ ತೆಗೆದು ಎರಡ್ ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಎನ್ ಎಂ ಆರ್ ತೆಗೆದು ಆ ಏನು ಎನ್ ಎಂ ಆರ್ ಹಣ ಏನಿರ್ತದೋ ಕೂಲಿ ಹಣ ಅದನ್ನು ಪಾವತಿಸಿ ಈ ಮಿಕ್ಕಂತ ಹಣ ಏನಿರ್ತದೆ ಸಂಜೀವಿನಿ ಶೆಡ್ಡಿಗೆ ನಿಗದಿ ಆಗತಕ್ಕಂಥ ಕಾಮಗಾರಿ ಸಾಮಗ್ರಿ ವೆಚ್ಚ ಏನಿರ್ತದೆ ಆ ಸಾಮಗ್ರಿ ವೆಚ್ಚಕ್ಕೆ ನರೇಗಾ ನಿಯಮಾನುಸಾರ ಐದು ಲಕ್ಷ ಮೇಲ್ಪಟ್ಟ ಕಾಮಗಾ ಐದು ಲಕ್ಷ ಮೇಲ್ಪಟ್ಟ ಹಣ ಮೊತ್ತ ಇದ್ರೆ ಅದಕ್ಕೆ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಅಂತ ಕರಿಬೇಕು. ಅದನ್ನ ಇವರು ಕರೆಯೋದ್ರ. ಆ ನೇರವಾಗಿ ಅಧ್ಯಕ್ಷರ ಮಗನ ಖಾತೆಗೆ ಹಣನ ಜಮೆ ಮಾಡ್ತಾರೆ. ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿನ ಜಮೆ ಮಾಡ್ತಾರೆ. ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಮಾ ಮಾಡಿ ಕೆಲಸ ಎಲ್ಲ ಏಯ್ಟಿ ಪರ್ಸೆಂಟ್ ಮುಗಿಸಾದ್ಮೇಲೆ ಸಂಜೀವಿನಿ ಶೆಡ್ನ ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ನ ಪಿ ಡಿ ಒ ಕರೀತಾರೆ. ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೀತಾರೆ. ಕೆಲಸ ಎಲ್ಲ ಮಾ ಮುಗ್ದಾದ್ಮೇಲೆ ಆ ಟೆಂಡರ್ ಕರೆದಂತ ಸಮಯದಲ್ಲಿ ಮೂರು ಜನ ಅದಕ್ಕೆ ಆ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ಗೆ ಟೆಂಡರ್ ಹಾಕ್ತಾರೆ. ಅದರಲ್ಲಿ ಅಧ್ಯಕ್ಷರು ಮಗ ಎಂ ಎಸ್ ಮಂಜುನಾಥ್, ಮತ್ತೆ ಅರ್ಕೇಶ್ ಅನ್ನೋರು, ಮತ್ತೆ ಇನ್ನೊಬ್ರು ಆ ಆಕಾಶ್ ಅನ್ನೋರು, ಅಬ್ಬೂರ್ನವರು ಹಾಕ್ತಾರೆ. ಅದರಲ್ಲಿ ಆಕಾಶ್ ಅನ್ನೋರ್ಗೆ ಅದು ಆಗೋಗ್ಬಿಡ್ತದೆ. ಇವನ್ಗೆ ಏನ್ ನಲವತ್ತೆರಡು ಲಕ್ಷ ರೂಪಾಯಿ ಅಧ್ಯಕ್ಷರ ಮಗನಿಗಾಗಿರ್ತದೆ ಅದನ್ನು ವಜಾ ಮಾಡಿ ಅದೇ ಬಿಲ್ ನಂಬರ್ಗಳೆಲ್ಲ ಹಾಕಿ ಅಧ್ಯಕ್ಷರ ಮಗನ ಏನೇನ್ ಬಿಲ್ ನಂಬರ್ ಕೊಟ್ಟಿರೋ ಅದೇ ಬಿಲ್ ನಂಬರ್ ಹಾಕಿ ಇನ್ನೊಬ್ಬ ವೆಂಡರ್ಗೆ ಆ ನಲವತ್ ನಲ್ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಜೊತೆಗೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ರೂಪಾಯಿನ ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿ ಆ ವೆಂಡರ್ಗೆ ಅದನ್ನ ಪಾವತಿ ಮಾಡ್ತಾರೆ. ಪಾವತಿ ಮಾಡ್ತಾರೆ. ಅದನ್ನ ಸಭಾ ನಡವಳಿಯಲ್ಲಿ ಬರ್ದಿದ್ದಾರೆ, ಅದನ್ನು ಸುಧಾ ನಾನು ಕೊಟ್ಟಿದ್ದೀನಿ. ಅದನ್ನು ಬರ್ದಿರೋ ಅದನ್ನ ಸಭಾ ನಡವಳಿ ಅದನ್ನು ಕೊಟ್ಟಿದ್ದೀನಿ. ಆ ಬರ್ದಂತ ಕೊಟ್ಟಂತ ಸಮಯದಲ್ಲಿ ಈ ಮರು ಟೆಂಡರು ಇನ್ನೊಂದು ಇನ್ನೊಂದು ಏನೂ ಕರೆದಿಲ್ಲ. ಅದಕ್ಕೆ ನೇರವಾಗಿ ಮತ್ತೆ ಇದೊಂದು ವಿವರವಾಗಿ ಪ್ರತಿಯೊಂದು ಕೊಟ್ಟಿದ್ದೀನಿ. ಆದ್ರೆ ಅಧಿಕಾರಿಗಳಾಗ್ಲಿ, ಇ ಒ ಆಗ್ಲಿ, ಸಿ ಒ ಆಗ್ಲಿ ಯಾವುದೇ ಕ್ರಮನ ತಗೊಳಕ್ಕೆ ಇಷ್ಟಪಡೋದಿಲ್ಲ ಇವರು.
ಯಾವ ಎಷ್ಟು ದಿನ ಆಯ್ತು ನೀವು ಕೊಟ್ಟು ಸರ್?
ನಾನ್ ಕೊಟ್ಟು ಏಳನೇ ತಿಂಗಳಲ್ಲೇ ನಾನು ಕೊಟ್ಟಿರೋದು, ಐದನೇ ತಾರೀಕು ಏಳನೇ ತಿಂಗಳಲ್ಲೇ ಕೊಟ್ಟಿದ್ದೀನಿ. ಯಾವುದೇ ಕ್ರಮ ತಗೊಳ್ಳಕ್ಕೆ ಇಷ್ಟಪಡೋದಿಲ್ಲ. ಮೂರ್ ಮೂರ್ ಸಾರಿ ಅಲ್ದಿದ್ದೀನಿ ಇ ಒ ಹತ್ರಕ್ಕೆ, ಸಿ ಒ ಹತ್ರಕ್ಕೆ ಮೂರ್ ಮೂರ್ ಸಾರಿ ಅಲ್ದಿದ್ದೀನಿ. ಅಲ್ಲಿದೆ ಇಲ್ಲಿದೆ ಸ್ವಾಮಿ, ನೀವೇನು ಇ ಒ ಅವ್ರ ಹತ್ರ ನೀವೇ ಇ ಒ ಸಂದೀಪ್ ಇದಾರಲ್ಲ, ನೀವು ಸಂದೀಪ್ ಅವರೇ ನೀವು ಏನು ವರದಿ ಹಾಕಿದಿರೋ ಅದನ್ನ ಹಾಕಿ ಕೊಡಿ, ನೀವು ಆ ವರದಿ ಕೊಡಿ ಸಾಕು ನನ್ಗೆ ಅಂತ. ನಾನು ನಿಮ್ಗೆ ಕೊಡಕ್ ಬರೋದಿಲ್ಲ, ನಾನು ತನಿಖೆ ಮಾಡಿಸಿದ್ದೀನಿ, ನಿಮ್ಗೆ ಕೊಡಕ್ ಬರಲ್ಲ, ಸಿ ಒ ಹತ್ರ ಕೊಡ್ತೀನಿ, ಅಲ್ಲಿ ಬೇಕಾದ್ರೆ ನೀವು ತಗೊಳ್ಳಿ, ನಿಮಗ್ ಬೇಕಾದ್ರೆ ಬರೀ ಹಿಂಬರ ಕೊಡ್ತೀನಿ, ಆಯ್ತು ಅದನ್ನೇ ಕೊಡಿ, ಹಿಂಬರನು ಕೊಡಿ. ಆ ಹಿಂಬರನು ಕೊಡಲ್ಲ, ಲಿಖಿತವಾಗಿ ಅರ್ಜಿ ಬರ್ದು ಕೊಟ್ಟಿದ್ದೀನಿ, ಹಿಂಬರ ಕೊಡಿ ಅಂತ ಅದನ್ನು ಕೊಟ್ಟಿಲ್ಲ. ಆರ್ ಟಿ ನಲ್ಲಿ ಕೇಳಿದೀನಿ, ಅದನ್ನು ಕೊಟ್ಟಿಲ್ಲ. ಸಿ ಒಂದನೇ ತಾರೀಕು ಧರಣಿ ಕುತ್ಕೊಳ್ತೀನಿ. ಒಂದನೇ ತಾರೀಕು ಧರಣಿ ಕುತ್ಕೊಂಡ ಪಿ ಡಿ ಒನು ಬರ್ತಾನೆ, ಬನ್ನಿ ಮಾತಾಡೋಣ ಅಂತ. ಇಲ್ಲಪ್ಪ, ನಾನು ಏನ್ ನಿನ್ ಹತ್ರ ಮಾತಾಡೋದು ಮಾತುಕತೆನಿಲ್ಲ, ನಿನ್ಗೆ ಎಷ್ಟು ಬೇಕೋ ಫೋಟೋ ತಕೊಂಡೋಗು, ನಾನು ಬರೋದಿಲ್ಲ, ಇಲ್ಲಿಂದ ದಳ್ಳಲ್ಲ, ನನಗೆ ಕ್ರಮ, ನಾನೇನ್ ಐದನೇ ತಾರೀಕು ನಿನ್ನೆ ಅಧಿಕಾರಿಗಳಿಗೆ ಏನ್ ಇದು ದೂರ್ ಕೊಟ್ಟಿದ್ದೇನೋ ಅದು ಕ್ರಮ ಆಗೋವರೆಗೂ ಎದ್ದು ಬರೋದಿಲ್ಲ, ಹೋಗು ಅಂತ ಹೇಳ್ತೀನಿ. ಮಾಡ್ಬಿಟ್ಟು ಪಂಚಾಯತಿಯಿಂದ ಒಂದು ಲೆಟರ್ ಅಲ್ಲಿ ಬರ್ಸ್ಕೊಂಡ್ ಬರ್ತಾರೆ. ಆ ಲೆಟರ್ ಅಲ್ಲಿ ಬಂದು ಬಂದಾಗ ಅವ್ರ ನಿಲ್ಸ್ಬಿಟ್ಟು ನಾನು ಒಂದು ಫೋಟೋ ತಕೊಂಡು, ನಾನು ಮತ್ತೆ ಗ್ರಾಮಸ್ಥರ ಫೋಟೋ ತಕೊಂಡು ಅದನ್ನ ಧರಣಿನ ಕೈ ಬಿಡ್ತೀವಿ. ಇದು ನಿಯಮ ಬಾಹಿರವಾಗಿ ನಿಯಮ ಬಾಹಿರವಾಗಿ ಇವನು ಎಲ್ಲ ಅಕ್ರಮಗಳನ್ನ ಗ್ರಾಮ ಪಂಚಾಯತಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, P D O Srinivasu, Mahadevu, Shreyas, Madhusudan ಮತ್ತೆ ಈ ಅಧ್ಯಕ್ಷ ಇವರೆಲ್ಲ ಸೇರಿಕೊಂಡು ಅಕ್ರಮವಾಗಿ ಅವ್ಯವಹಾರ ನಡೆಸಿದ್ದಾರೆ ಸರ್. ಇವ್ರಿಗೆ ಸೂಕ್ತವಾದ ಕ್ರಮ ಆಗಬೇಕು. ಏನ್ ಇವರು ಖಾತೆಗೆ ಏನು ಜಮಾ ಆಗಿದೆಯೋ ಅಧ್ಯಕ್ಷರ ಮಗನ ಖಾತೆಗೆ, ಅದು ಸರ್ಕಾರಕ್ಕೆ ಆಗಿರೋ ನಷ್ಟ ಅಂತ ಪರಿಗಣಿಸಿ ಆ ಹಣನ ಸರ್ಕಾರದ ಖಜಾನೆಗೆ ವಾಪಸ್ ಮಾಡಬೇಕು. ಇವ್ರಿಗೆ ಇವ್ರನ್ನ ಅಧ್ಯಕ್ಷರನ್ನ ಕಿತ್ತಾಕ್ಬೇಕು, ಇವರ ಸದಸ್ಯತ್ವನ ರದ್ದುಗೊಳಿಸ್ಬೇಕು. ಪಿ ಡಿ ಒ ಮತ್ತೆ ಸಂಬಂಧಪಟ್ಟವ್ರಿಗೆ ಸೂಕ್ತವಾದ ಕ್ರಮ ಆಗ್ಬೇಕು ಸರ್. ನನ್ನ ಮುಂದಿನ ಹೋರಾಟ ಫ್ರೀಡಂ ಪಾರ್ಕ್ ನಲ್ಲಿ ಐದನೇ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಫ್ರೀಡಂ ಪಾರ್ಕ್ ನಲ್ಲಿ ಧರಣಿ ಕೂತ್ಕೊಳ್ತಾ ಇದ್ದೀನಿ ಸರ್. ಧರಣಿ ಕೂತ್ಕೊಳ್ತಾ ಇದ್ದೇನೆ. ಕ್ರಮ ಆಗೋವರೆಗೂ ಎದ್ದೇಳಲ್ಲ, ಧರಣಿ ಕೂತ್ಕೊಂಡೇ ಕೂತ್ಕೊಳ್ತೀನಿ. ಇವರು ಭ್ರಷ್ಟಾಚಾರದ ಪಿತಾಮಹಗಳು ಮಹಾಗಳು. ಇವರು ಯಾರು ಅಧಿಕಾರಿಗಳು ಏನಿದಾರೋ ಮೇಲಧಿಕಾರಿಗಳು, ಇವರು ಭ್ರಷ್ಟಾಚಾರದ ಪಿತಾಮಹ. ಯಾರಾದ್ರೂ ಒಬ್ಬ ಒಬ್ಬ ಒಂದು ದೂರ್ಗಲ್ಲ, ಈ ನಮ್ ತಾಲೂಕೆಲ್ಲ ತಗೊಳ್ಳಿ, ವಿರೂಪಾಕ್ಷಪುರ, ಬೇವೂರು, ಮಳೂರು, ಮಾಕಳಿ, ಇಷ್ಟು ಗ್ರಾಮ ಪಂಚಾಯತ್ ಯಾವ್ದಾರ ಒಬ್ಬನಿಗೆ ಒಂದು ಕ್ರಮ ಜರುಗಿಸಿಲ್ಲ ಸರ್. ಅದೇ ಪಕ್ಕದ ಮಂಡ್ಯದಲ್ಲಿ ಎಂಟು ಜನ ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ದಾರೆ ಅಲ್ಲಿ ಸಿಇಒ.